ಅದು ನಾವಿದ್ದಿದ್ದು ಮದ್ರಾಸಲ್ಲಿ. ಒಂದು ಅಚೀವ್ಮೆಂಟ್ ಮಾಡಿರೋರಿಗೆ ಬೆಲೆ ಯಾವತ್ತೂ ಜಾಸ್ತಿ. ಅಪ್ಪಂಗೆ ಇನ್ಸ್ಪಿರೇಷನ್ನು ಬಿ.ಆರ್. ಪಂತುಲು, ravichandran ಸರ್ ಅವ್ರಿಗೆ ಅಪ್ಪನ ಇನ್ಸ್ಪಿರೇಷನ್ನು. ಅನ್ನಂದಾಗ ಅವ್ರಿಗೆ ಎಲ್ಲ ಪಿಕ್ಚರ್ ನೋಡ್ತಾ ಇದ್ದೆ.
ಹ್ಮ್.
ಅವ್ರಿಗೆ ಅವ್ರು ತುಂಬ ನ್ಯಾಚುರಲ್.
ಆಯ್ತು.
yash ಅವರು, ಹೊಂಬಾಳೆ ಅವರು ಕೆಜಿಎಫ್ ಮಾಡಿದಾಗ I was so happy because they are taking it to the next level. 100 ಕೋಟಿ 500 ಕೋಟಿ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲ.
ಹ್ಮ್.
ಅಪ್ಪಂಗೆ ಒಂದು ಎಕ್ಸ್ಟ್ರಾರ್ಡಿನರಿ ಸೆನ್ಸ್ ಇತ್ತು, ಸಿನಿಮಾ ಸೆನ್ಸ್.
ಹ್ಮ್.
ಅದಕ್ಕೋಸ್ಕರ ಅವ್ರದ್ದು Mayor Muttanna, Kulla Agent, Cowboy Kulla. You can't eat puri every day, you can't eat biryani every day, but you can eat anna saaru, anna dal every day.
hmm. ಹೌದು.
ನನ್ನ ಮಗಳು, ಅಪ್ಪ ಏನಪ್ಪ ಇದೆಲ್ಲ ನೋಡ್ತಾ ಕೂತಿ, ಸ್ಟುಪಿಡ್ ಆಗಿದೆ ಸಿನಿಮಾ ಅಂತಾರೆ. ಇವತ್ತಿನ ಜನ್ರೇಷನ್ಗೆ ಅದು ಅರ್ಥ ಆಗಲ್ಲ.
ಹ್ಮ್.
ನೀ ತಂದ ಕಾಣಿಕೆ ಲಾಸ್ ಆಯಿತು, ನಾನ್ ಅಡಿಮೆಲ್ಲೈ, ಆಫ್ರಿಕಾದಲ್ಲಿ ಶೀಲಾ.
ಹ್ಮ್. ಅಪ್ಪ ದೊಡ್ಡ ಪ್ರೊಡ್ಯೂಸರು, ಅಪ್ಪನಿಗೆ ಇಂಡಸ್ಟ್ರಿಯಲ್ಲಿ ಅವರದ್ದೇ ಆದಂತಹ ಒಂದು ದೊಡ್ಡ ಹೆಸರಿದೆ, ವ್ಯಾಲ್ಯೂ ಇದೆ ಅಂತ ಗೊತ್ತಾಗಿದ್ದು ಯಾವಾಗ ನಿಮಗೆ ವೈಯಕ್ತಿಕವಾಗಿ ನಿಮಗೆ ಕಂಡುಕೊಂಡಿದ್ದು? ಎಸ್ dwarkish ನಮ್ಮ ತಂದೆ ಹಿಂಗೆ.
ಸಿನಿಮಾದಲ್ಲಿ ಒಂದಿದೆ, ಸಿನಿಮಾದಲ್ಲಿ ಒಂದ್ಸರಿ ಸಕ್ಸಸ್, ಒಂದು ಹೆಸರು, ದೊಡ್ಡ ಹೆಸರು ಮಾಡಿ ಅದು ಕಮ್ಮಿ ಆದ್ರೂ ಆ ಸಿನಿಮಾದ ಇಂಡಸ್ಟ್ರಿಯವರೆಲ್ಲ ಆ ಒಂದು ಅಚೀವ್ಮೆಂಟ್ಗೆ ಮರ್ಯಾದೆ ಕೊಟ್ಟೇ ಕೊಡ್ತಾರೆ.
ಹ್ಮ್. ಹ್ಮ್.
ಅದು ನಾವಿದ್ದಿದ್ದು ಮದ್ರಾಸಲ್ಲಿ.
ಹ್ಮ್.
ಮದ್ರಾಸಲ್ಲಿ ಒಂದು ಅಚೀವ್ಮೆಂಟ್ ಮಾಡಿರೋರಿಗೆ ಬೆಲೆ ಯಾವತ್ತೂ ಜಾಸ್ತಿ. ಅಟ್ ಪ್ರೆಸೆಂಟ್ ಮಾತ್ರ ಇದ್ರೆ ಮಾತ್ರ ವ್ಯಾಲ್ಯೂ ಕೊಡಲ್ಲ ಅವರು.
ಕರೆಕ್ಟ್.
ಅವ್ರು ಪ್ರೀವಿಯಸ್ ಅಲ್ಲಿ ಇದ್ರೆ ಓಕೆ. ಸೊ ನಾವು ಅಲ್ಲಿ ಬೆಳೆದಿದ್ದರಿಂದ ನಮ್ಗಲ್ಲಿ ಎಲ್ಲೇ ಹೋದರೂ ಅಪ್ಪಂದಿನ, ಈಗ ರಜನಿಕಾಂತ್ ಅಂಕಲ್ ಹೋದ್ರು ಇಷ್ಟು ಟಾಕ್ ಹೈ ಆಫ್ ಅಪ್ಪ, ಎಲ್ಲರೂ ಅಪ್ಪನ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇತ್ತು.
ಹೌದು. ಹೌದು.
ಏನು ಸಕ್ಸಸ್ ಇರಲಿಲ್ಲ ಅಷ್ಟೇ, but the respect remain the same whether it is Tamil Nadu or here. ಇಲ್ಲೂ ಎಲ್ಲರೂ ಎವ್ರಿಬಡಿ ಗೇವ್ ರೆಸ್ಪೆಕ್ಟ್ ಅಪ್ಪ. There is No ಆ ಥರ ಅಯ್ಯೋ ಬಿದ್ದೋಗಿದ್ದಾರೆ ಆ ಥರ ಎಲ್ಲ.
hmm.
ಯಾವುದೇ ಕೆಲಸದಲ್ಲಿ ಯಾವುದೇ ಕಸಬಿರಲಿ, ಎಲ್ಲೇ ಹೋಗಲಿ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಆಯಿತಾ? ಈ ಒಳ್ಳೇದು ಕೆಟ್ಟದು ಒಂದು ಪರ್ಸ್ಪೆಕ್ಟಿವ್ ತಾನೆ.
ಅಷ್ಟೇ.
ನನಗೆ ಒಳ್ಳೇದು ನಿಮಗೆ ಕೆಟ್ಟದಿರ್ಬೋದು, ನಿಮಗೆ ಕೆಟ್ಟದ್ದು ನನಗೆ ಒಳ್ಳೇದಿರ್ಬೋದು.
ಕರೆಕ್ಟ್. Correct.
We don't know, ಅದು ಅವ್ರವ್ರ ದೃಷ್ಟಿ.
ಅದೊಂದು ದೃಷ್ಟಿಕೋನ.
ಬಟ್ ಆ ಥರ ನಮಗೆ I have not seen.
ಹ್ಮ್.
ನಮಗೆ ಬೆಳಿತಾನೆ ಗೊತ್ತಿತ್ತು. ಈಗ ಮನೇಲಿ ಬೆಳೆಸ್ಬೇಕಾದ್ರೆ ತಾತ ಅಜ್ಜ ನಿಂಗೆ ಗೊತ್ತು ನಿಮ್ಮಪ್ಪ ಯಾರು. ಸೊ ಹಂಗೆ ಸ್ಕೂಲ್ಗೆ ಹೋದಾಗ because he was a public figure.
ಹ್ಮ್.
ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಮನೆ ಮನೆ ಕತೆ ನೋಡ್ಕೊಂಡ್ಬಂದು ನನ್ನ ಸ್ಕೂಲ್ ಟೀಚರ್ಸ್, ಯೋಗಿ ನಿಮ್ಮ ಅಪ್ಪಂಗೆ ಹೋಗಿ ಹೇಳು, ತುಂಬ ಚೆನ್ನಾಗಿತ್ತು ಸಿನಿಮಾ, ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ ಹೇಳೋರು.
ಹ್ಮ್. ಹ್ಮ್.
ಸೊ ನಮ್ಗೆ ಮನೆ ಮನೆ ಕತೆ I think 79 80, ನಂಗೆ 8-9 ವರ್ಷ.
ಹ್ಮ್.
ಸೊ ಅವಾಗಿಂದ ಅದು ಸ್ಲೋಲಿ, ಅದು ದಿಢೀರಂತ ಬರಲಿಲ್ಲ.
ಹ್ಮ್.
ಸೊ ಅದು ಸ್ಲೋಲಿ ನಮಗೆ ಬೆಳೀತಾ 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 ನಮಗೆ we knew that born to a very great person who achieved a lot ಅನ್ನೋದು ಅದು ಗೊತ್ತಾಗ್ತಾ ಬಂದ್ಬಿಡುತ್ತೆ.
okay. ಓಕೆ.
ದಿಢೀರಂತ ಗೊತ್ತಾಗಿದ್ದಲ್ಲ ಅದು.
ಹ್ಮ್. ಹ್ಮ್.
Dwarakish sir ಅಂದರೆ ಕನ್ನಡದಲ್ಲಿ ಆವತ್ತಿನ ಕಾಲಕ್ಕೆ ನೋಡೋಕೆ ಕೊಳ್ಳೋಕೆ ಇದ್ದರೂ ಕೂಡ ಅವರ ಸಾಧನೆ ತುಂಬ ಎತ್ತರಕ್ಕಿತ್ತು. ಯಾಕಂದರೆ ಅವತ್ತಿನ ಕಾಲಕ್ಕೆ ಸಿಂಗಾಪುರದಲ್ಲಿ ರಾಜ ಕೂಡ, ಆಫ್ರಿಕಾದಲ್ಲಿ ಶೀಲ, ಅಂದರೆ ವಿದೇಶಗಳಲ್ಲೇ ಚಿತ್ರೀಕರಣ ಮಾಡಿದ ಮೊದಲ ನಿರ್ಮಾಪಕರು, ಗಟ್ಟಿಗರು. ಅಂದರೆ ಕೋಟಿಗಟ್ಟಲೆ ದುಡ್ಡು ಹಾಕಿ ವಿದೇಶಗಳಿಗೆ ಹೋಗಿ ಶೂಟಿಂಗ್ ಮಾಡೋದಂದರೆ ಸಣ್ಣ ಕೆಲಸ ಅಲ್ಲ, 70s 80s ಆ ಟೈಮಲ್ಲಿ.
ಎಗೇನ್ ಅದಕ್ಕೆ ರೂಟ್ ಕಾಸ್ ಬಂದು ಪ್ಯಾಷನ್. ಓಕೆ, ಅಪ್ಪಂಗೆ ಇನ್ಸ್ಪಿರೇಷನ್ನು ಬಿ.ಆರ್.
ಹ್ಞೂ
ಪಂತುಲು, ಆಮೇಲೆ ಉಳ್ಗಂ ಸೂತ್ರ ವಾಲಿಬನ್ MGR ಮಾಡಿದ್ದು, MGR ಅವ್ರು ಮಾಡಿದ್ದು, ಅದು ಅವ್ರಿಗೆ ಇನ್ಸ್ಪಿರೇಷನ್ನು.
ಹ್ಞೂ ಹ್ಞೂ
ಅಪ್ಪ ಆದಮೇಲೆ ravichandran ಸರ್ ಅವ್ರಿಗೆ ಅಪ್ಪನ ಇನ್ಸ್ಪಿರೇಷನ್ನು. ಓಕೆ, ಸೊ ಇವಾಗ ನಾನು ಮಾಡ್ಬೇಕಾದ್ರೆ ನನಗೆ ತುಂಬ ಜನ ಇನ್ಸ್ಪಿರೇಷನ್.
ಹ್ಞೂ
ನಂಗೆ ಅಪ್ಪ ಇನ್ಸ್ಪಿರೇಷನ್ನು ಆಯಿತಾ, lot of Mani Ratnam sir inspiration ನನಗೆ. Shankar Nag ಅವ್ರು ವೆರಿ ಬಿಗ್ ಇನ್ಸ್ಪಿರೇಷನ್ನು. ಆ್ಯಂಡ್ ನಮ್ಮ ಕಂಪ್ನಿಲಿ ಕೆಲಸ ಮಾಡಿರಲಿಲ್ಲ ಅವಾಗ, ಓನ್ಲಿ ಅದು ನನಗೆ 80ರಿಂದ ನಾನು ಅನಂತ್ ನಾಗ್ ಕಂಡ್ರೆ ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ
ಅನಂತ್ ನಾಗ್ ಪಿಕ್ಚರ್, ಅನಂತ್ ನಾಗ್ ಅವ್ರು ಎಲ್ಲ ಪಿಕ್ಚರ್ ನೋಡ್ತಾ ಇದ್ದೆ.
ಹ್ಞೂ
ಅವ್ರಿಗೇನು ಅವ್ರು ತುಂಬ ನ್ಯಾಚುರಲ್.
ನ್ಯಾಚುರಲ್ ಆಗಿ.
ಸೊ ನನಗೆ ನಾನು ಸಿನಿಮಾ dwarkish ತೊಗೊಂಡ ಮೇಲೆ ನನಗೆ ಫಸ್ಟ್ ಆಪರ್ಚುನಿಟಿ ಅನಂತ್ ನಾಗ್ ಸರ್ನ ಹಾಕ್ಬೋದು ಅಂತ ಗೊತ್ತಾಯ್ತು. ಒಂದು ಕ್ಯಾರೆಕ್ಟರ್ ಬಂದ ತಕ್ಷಣ first I wanted to put him because I wanted to work with him.
ಹ್ಞೂ ಹ್ಞೂ
See, certain actors, ಸ್ವಲ್ಪ ಕಲಾವಿದರು ಒನ್ಸ್ ಇನ್ ಎ ಲೈಫ್ ಟೈಮ್ ಕಲಾವಿದರು ಬರ್ತಾರೆ. ನಾನು ಇವಾಗಲೂ ಮೊನ್ನೆ ಅಷ್ಟೊಂದು vishnuvardhan ಅಂಕಲ್ ಇದ್ದಿದ್ದರೆ ಕನ್ನಡ ಇಂಡಸ್ಟ್ರೀಲಿ ಇನ್ನೊಂದು 10-15 ಎಕ್ಸ್ಟ್ರಾರ್ಡಿನರಿ ಮಾಸ್ಟರ್ ಪೀಸಸ್ ಬರೋದು. ಯಾಕಂದರೆ ಆ ಥರ ರಾ ಮೆಟೀರಿಯಲ್ ಬೇಕು ನಮಗೆ. ಒಂದೊಂದು ಕತೆಗೆ ಒಂದೊಂದು ಕತೆಗೆ ಒಂದೊಂದು ಒಂದು ರಾ ಮೆಟೀರಿಯಲ್ ಬೇಕು. ಅಂಕಲ್ ಅಷ್ಟು ಬೇಗ ಹೋದಾಗ ಅದರಿಂದ ನಮಗೊಂದು ಮಿನಿಮಮ್ ಅಂದರೆ ಒಂದು 20 ಒಳ್ಳೆ ಸಿನಿಮಾ ಹೊಟ್ಟೋಯ್ತು.
ಹ್ಞೂ
So it is a passion of ಇದು. ಸೊ ಆ ಪ್ಯಾಷನ್ ಇರೋದ್ರಿಂದ ಇದು ಫಸ್ಟ್ ಟೈಮ್ ಸಿಂಗಪೂರ್ ಅಬ್ರಾಡದೆಲ್ಲ ಬರಲ್ಲ.
ಹ್ಞೂ
ಈ ಥರ ಕತೆನ ಈ ಥರ ಮಾಡಬೇಕು, ಈ ಥರ ಸಿನಿಮಾ ಬೇಕು ಅನ್ನೋದು ಬರುತ್ತೆ.
ಹ್ಞೂ ಹ್ಞೂ
So a extraordinary actor, a extraordinary story, an extraordinary location can inspire you to do come out with something different. ಸಿನಿಮಾಗೆ ಹಿಂಗೆ ಮಾಡಬೇಕು ಅಂತ ಅವ್ರಿಗೆ ಯಾವುದು ರೂಲ್ ಇಲ್ಲ.
ಹ್ಞೂ
Today I see, when I see Yash doing, Yash ಅವರು ಹೊಂಬಾಳೆ ಅವರು KGF ಮಾಡಿದಾಗ I was so happy because they are taking it to the next level.
ಹೌದು.
ಇವಾಗ Toxic, again it's gonna be bigger cinema. Success, failure secondary, it doesn't matter at all.
ಹ್ಞೂ ಹೌದು.
ಆಯಿತಾ? The zeal, ಇದನ್ನು ಅಚೀವ್ ಮಾಡಬೇಕು, ಇನ್ನೊಂದು ಹೊಸದಾಗಿ ಮಾಡಬೇಕು, ಇನ್ನು ನೆಕ್ಸ್ಟ್ ಲೆವೆಲ್ಗೆ ಒಂದು ಸಿನಿಮಾ ಮಾಡಬೇಕು.
ಹ್ಞೂ
Whether it is on the cost factor or the content factor. ಬರೇ 100 ಕೋಟಿ 500 ಕೋಟಿ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲ, ಕತೆ.
ಹ್ಞೂ
ನಾರ್ಮಲ್ ಕತೆ ಯಾರು ಥಿಂಕ್ ಮಾಡಿದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಕತೆ. It's a great achievement. When you say next level, it is not only money, it could be content also, way of making.
ಹೌದು.
So anybody with passion will always. So ಈ ಸಿಂಗಪೂರ್ನಲ್ಲಿ ರಾಜ ಕುಳ್ಳ ಕೂಡ was born out of that. It was an extension of that passion.
ಹ್ಮ್ ಹ್ಮ್
ಅಪ್ಪಂಗೆ ಶ್ರೀಧರ್ ಸಿನಿಮಾ ತುಂಬ ಇಷ್ಟ.
ಹ್ಮ್
ಅದಕ್ಕೆ ಅವರು ಶ್ರೀಧರ್ ಮಾಡಿದ 2-3 ಪಿಕ್ಚರ್ ರೀಮೇಕ್ ಮಾಡಿದ್ರು.
ಹ್ಮ್
There was a Tamil actor, Tamil director Sridhar, Tamil director Sridhar ಅಂದ್ಬಿಟ್ಟು.
Tamil, ಹಾಂ, ಓಕೆ ಓಕೆ ಓಕೆ, ನಾನು ಹಾಂ ಹಾಂ ಹಾಂ
ಅವ್ರು ಮಾಡಿದ ಸಿನಿಮಾ ಎಲ್ಲ ಸೂಪರ್ ಹಿಟ್.
ಹ್ಞೂ
ಅವ್ರು ಚಿಕ್ಕ ವಯಸ್ಸಲ್ಲಿ ನೋಡಿ ಎಂಜಾಯ್ ಮಾಡಿದ ಸಿನಿಮಾ ನಾವು ಕನ್ನಡದಲ್ಲಿ ಮತ್ತೆ ಮಾಡಿದ್ರು after so many years.
ಹ್ಞೂ
So ಇದೆಲ್ಲ extension sir.
Okay okay.
Okay, so Singapore Rajakulla and ಅವ್ರ ಇದರಿಂದಲೇ ಅವ್ರಿಗೆ ಅಪ್ಪಂಗೆ ಒಂದು ಎಕ್ಸ್ಟ್ರಾರ್ಡಿನರಿ ಸೆನ್ಸ್ ಇತ್ತು, ಸಿನಿಮಾ ಸೆನ್ಸ್.
ಹ್ಞೂ ಹ್ಞೂ
ಜನರಿಗೆ ಇವತ್ತೇನು ನಾವು we call the term commercial cinema or masala cinema or wholesome entertainment cinema, ಆ ಅಕ್ಯುಮೆಂಟ್ ತುಂಬ ಚೆನ್ನಾಗಿತ್ತು ಅವ್ರಿಗೆ.
ಹ್ಞೂ
ಅದಕ್ಕೋಸ್ಕರ ಅವ್ರದ್ದು ಮೇಯರ್ ಮುತ್ತಣ್ಣ, ಕುಳ್ಳ ಏಜೆಂಟ್, ಕೌಬಾಯ್ ಕುಳ್ಳ, ಭಾಗ್ಯವಂತರು, ಕಿಟ್ಟು ಪುಟ್ಟು, ಪ್ರೀತಿ ಮಾಡು ತಮಾಷೆ ನೋಡು, ಮನೆ ಮನೆ ಕತೆ, ಎಲ್ಲ wholesome entertainment cinema.
Correct
Singapore Raja Kulla, ಗುರು ಶಿಷ್ಯರು, ಇವತ್ತಿಗೂ ನೋಡಿದ್ರೆ ನಿಮಗೆ you will not feel bored. ಯಾಕಂದರೆ ಅದು ಊಟದ ಥರ ಎವ್ರಿ ಡೇ. ಈಗ ನೀವು ಈಗ ಅನ್ನ ಸಾರು ಎಲ್ಲರಿಗೂ ಒಂದು ರೆಗ್ಯುಲರ್ ಊಟ ಇರುತ್ತೆ. ಸ್ವಲ್ಪ ಜನಕ್ಕೆ ಅನ್ನ ಸಾರು ಹುಳಿ ಪಲ್ಯ, ಸ್ವಲ್ಪ ಜನಕ್ಕೆ ಮುದ್ದೆ ಸಾರು, ಸ್ವಲ್ಪ ಜೋಳದ ರೊಟ್ಟಿ. ಆ ಏರಿಯಾಗೆ ಒಂದು ರೆಗ್ಯುಲರ್ ಊಟ ಅಂತ ಒಂದಿದೆ. ಆ ಊಟ ನಿಮಗೆ ಬೋರ್ ಆಗೋದೇ ಇಲ್ಲ.
ಕರೆಕ್ಟ್.
ಓಕೆ, ಅದು ಒಂದೊಂದ್ಸಲಿ ಕಂಟಿನ್ಯೂಸ್ ಒಂದು 10 ದಿನ ಆದಮೇಲೆ ನಿಮಗೆ ಒಂದು ದಿನ ಪೂರಿ ಮಾಡೋಣ ಇವತ್ತು ಅಥವಾ ಏನೋ ಒಂದು ದಿನ 2 ದಿನ ಪೂರಿ ಇಲ್ಲ ಬಿರಿಯಾನಿ ತಿಂತೀವಿ. But you can't eat puri every day, you can't eat biryani every day, but you can eat ಅನ್ನ ಸಾರು, ಅನ್ನ ದಾಲ್ ಎವ್ರಿ ಡೇ.
ಹ್ಞೂ ಹೌದು.
ಆ ಥರ ಅವ್ರಿಗೆ ಯಾವಾಗಲೂ ನೋಡುವಂಥ ಊಟ, ಅದು ನೋಡುವಂಥ ಸಿನಿಮಾ ಚೆನ್ನಾಗೇ ಅರ್ಥ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
He had extraordinary script sense. ಇದು ವರ್ಕ್ ಆಗತ್ತೆ, ಇದು ವರ್ಕ್ ಆಗಲ್ಲ, ಅದು ಎಲ್ರಿಗೂ ಆಗತ್ತೆ.
ಹ್ಞೂ
if U C ಎಲ್ಲರೂ ಒಂದು ಆ ಒಂದು ಡಿಕೇಡ್ ಅಂದಾಗ there will be ಒಂದು few people are very successful. ಅವರು ಬೆಳೀತಾ ಬೆಳೀತಾ ಆ ಟಚ್ ಹೋಗುತ್ತೆ. ಯಾಕಂದರೆ ಹೊಸ generation will come with new taste.
ಹ್ಞೂ ಕರೆಕ್ಟ್.
ಅದಕ್ಕೆ you will not find a director who is successful over a period of 50 years, continuous success director ತುಂಬ ಕಷ್ಟ. All directors successful for 10-20 years. ಅದಾದಮೇಲೆ they will be a downfall. They will not be in that ಆ ಪೀಕ್ ಆದಮೇಲೆ it is always a down
ಹೌದು ಹೌದು, ಏರುಪೇರು ಆಗಕ್ಕೆ ಶುರುವಾಗುತ್ತೆ ಸ್ವಲ್ಪ.
ಆಗತ್ತೆ. ಯಾಕಂದರೆ at the end of the day cinema is taste of the audience.
ಹ್ಞೂ
ಜನರಿಗೆ ಏನು ಇಷ್ಟ ಆಗುತ್ತೆ ಅಂತ ಅದು ಎವ್ರಿ ಜನ್ರೇಷನ್ ಚೇಂಜ್ ಆಗುತ್ತೆ. ನನಗೆ ನಾವು ನೋಡಿ ನಾನು ಇಷ್ಟ ಆಗಿರೋ extraordinary blockbuster super hit ಪಿಕ್ಚರ್ಗಳು ನಾನು ಇವತ್ತು ರಿಪೀಟ್ ನೋಡ್ತೀನಿ. ನನ್ನ ಮಗಳು, ಅಪ್ಪ ಏನಪ್ಪ ಇದೆಲ್ಲ ನೋಡ್ತಾ ಕೂತಿ, ಸ್ಟುಪಿಡ್ ಆಗಿದೆ ಸಿನಿಮಾ ಅಂತಾರೆ. ಇವತ್ತಿನ ಜನ್ರೇಷನ್ಗೆ ಅದು they ಕಾಂಟ್, ಇನ್ನು ಅರ್ಥ ಆಗಲ್ಲ.
ಗೊತ್ತಾಗ್ತಿಲ್ಲ. ಹಾಂ, ಅರ್ಥ ಆಗಲ್ಲ.
ಆಮೇಲೆ ಫೋನ್ ಮಾಡಿ, ಅದಕ್ಕೆ ಟ್ರಂಕ್ ಕಾಲ್ ಬುಕ್ ಮಾಡಿ, ಅವರ್ಸ್ ಟುಗೆದರ್ ವೈಟ್ ಮಾಡಿ, ಡೇಸ್ ಟುಗೆದರ್ ವೈಟ್ ಮಾಡಿ ಟ್ರಂಕಲ್ಲಿ ಮಾತಾಡೋ ಕಾಲದಿಂದ you can call anybody anywhere in the world today,
Anywhere any time.
any time. ಇವರೆಲ್ಲ ಅದು ನೋಡಿರೋರು. ಇವ್ರಿಗೆ ಹಂಗೆ ಹಂಗಿತ್ತಾ, ಹೌದಾ, ಓ, ಅವಾಗ ಅದಕ್ಕೇನು ಒಂದು ಆತಂಕ ಇರೋದು, ಅದಕ್ಕೇನು ಒಂದು ಫೋನ್ ಬಂದಾಗ ಏನು ಹ್ಯಾಪಿನೆಸ್ ಇರೋದು.
ಹಾಂ, ಹೌದು ಹೌದು,
ಏ ಟ್ರಂಕಲ್, ಏ ಟ್ರಂಕಲ್ ಮಾಡಿ ಅಪ್ಪನ ಹತ್ರ ಅಮೇರಿಕಂದ ಮಾತಾಡಿದೆ ಅಂತ ಅವಾಗೆಲ್ಲ ಹೇಳೋರು.
ಕರೆಕ್ಟ್.
ಒಂದು
ಲೆಟರ್, ಒಂದು ಲೆಟರ್.
ಲೆಟ್ರು ಬಂದಿದೆ, ಲೆಟ್ರು ಬಂದಿದೆ ಅಂತ. ಇವತ್ತು ಲೆಟ್ರಲ್ಲಿ ವಾಟ್ಸಪ್ಪಲ್ಲಿ ನಾವು ಮೆಸೇಜ್ ಕಳಿಸ್ತಾನೇ ಇದ್ದೀವಿ,
ಹೌದು, ಯಾವುದೂ ನೆನಪಿರಲ್ಲ. ಅವಾಗ ಲೆಟ್ರಿಗೆ 3-4 ದಿನ 5 ದಿನ ವಾರಗಟ್ಟಲೆ ಕಾಯ್ಬೇಕಾಗಿತ್ತು.
ರಿಪೀಟ್ ವ್ಯಾಲ್ಯೂ ಅದೇ. ಅವಾಗ ಒಂದು ಲೆಟ್ರು ಬಂತು ಅಂದರೆ ನೆಕ್ಸ್ಟ್ ಆ ಮನುಷ್ಯನಿಂದ ಲೆಟ್ರು ಬರೋದಂಗೆ ಇದೇ ಲೆಟ್ರ್ ರಿಪೀಟ್ ಓಡೋದು.
ಹೌದು.
ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್, ಒಂದು ಫೀಲ್. ಇದು ನಮಗೆ ಅರ್ಥ ಆಗತ್ತೆ, ಅವ್ರಿಗೆ ಅರ್ಥ ಆಗೋದಿಲ್ಲ.
ಅವ್ರು ಅದನ್ನ ನೋಡೇ ಇಲ್ವಲ್ಲ.
So certain things you can't.
ಈಗ dwarkish ಸರ್ 50 ಸಿನಿಮಾ ಮಾಡಿದ್ರಲ್ಲ, ನಿಮ್ಮ ಅಂದಾಜು ಅದರಲ್ಲಿ ಎಷ್ಟು ಸಿನಿಮಾಗಳಿಂದ ಅವರು ಬಹಳಷ್ಟು ನಷ್ಟ ಅನುಭವಿಸಿದ್ದಾರೆ ಅಂತ, ನಿರ್ಮಾಣ ಮಾಡಿರುವಂಥ ಸಿನಿಮಾಗಳಲ್ಲಿ?
ನನಗೆ ಜ್ಞಾಪಕ ಇರಂಗೆ ಮೇಜರ್ ಲಾಸ್ ನೀ ತಂದ ಕಾಣಿಕೆ, ನೀ ತಂದ ಕಾಣಿಕೆ ಲಾಸ್ ಆಯಿತು.
ಹ್ಮ್ ಹ್ಮ್ ಹ್ಮ್
ನಾನು ಅಡಿಮೆಲ್ಲೈ ತಮಿಳ್ ಅದು ಲಾಸ್ ಆಯಿತು.
ತಮಿಳ್ ಹ್ಮ್ ಹ್ಮ್
ಆಫ್ರಿಕಾದಲ್ಲಿ ಶೀಲಾ ಮೇಜರ್ ಲಾಸ್.
ಹ್ಮ್ ಹ್ಮ್
ಅದಾದಮೇಲೆ ಮಿಕ್ಕಿದೆಲ್ಲ ಅಲ್ಲಿಗೆ ಅಲ್ಲಿಗೆ ಎಲ್ಲ 2 ಲಕ್ಷ 3 ಲಕ್ಷ ಆ ಥರ ಲಾಸ್ಗಳು ಆಯಿತಾ.
ಆ ಥರ ಆಗಿದೆ. ಹಾಂ.
That success face ನೀ ಬರೆದ ಕಾದಂಬರಿ ಆದಮೇಲೆ ಇಲ್ಲ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು Daily ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ Daily ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.